ನಮಸ್ಕಾರ ಎಲ್ರಿಗೂ. ಇದು ನನ್ನ ಮಿನಿ ವ್ಲಾಗ್ ಆಗಿರುತ್ತೆ. ಮಂಗಳವಾರದ ದಿನ, ಅಂದರೆ ಧನಲಕ್ಷ್ಮಿ ಹಬ್ಬದ ದಿವಸ ನಾನು, ಅಪ್ಪ, ಅಮ್ಮ ಮೂರೂ ಜನ ಹಾಸನಾಂಬ ದೇವಿ ದರ್ಶನ ಪಡೆಯೋದಕ್ಕೆ ಅಂತ ಹೋಗಿದ್ದು. ಒಂದು ಮುಕ್ಕಾಲು ಗಂಟೆಯಲ್ಲಿ ನಮಗೆ ದರ್ಶನ ಭಾಗ್ಯ ಸಿಕ್ತು. ತುಂಬಾ ಅದ್ಭುತವಾದ ಕ್ಷಣ. ಇಲ್ಲಿ ನೂರ ಒಂದು ಶಿವಲಿಂಗ ಇದೆ, ಕಳ್ಳಪ್ಪನ ಗುಡಿ ಇದೆ, ಎಲ್ಲದನ್ನು ನೋಡಿದ್ವಿ. ತುಂಬಾ ಶಾಂತವಾಗಿತ್ತು ದೇವಸ್ಥಾನ. ಅತ್ಯಂತ ಕಡಿಮೆ ಜನಗಳು ಇದ್ದಂತಹ ದಿನ ಆಗಿತ್ತು. ಸೊ ದೇವಸ್ಥಾನದ ಎಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನಾನಿಲ್ಲಿ. ದೇವಸ್ಥಾನದಲ್ಲಿ ಕಳ್ತನ ಮಾಡೋಕ್ಕೆ ಅಂತ ಬಂದ ಜನನ ಕಲ್ ಮಾಡಿ ಕೂರಿಸಿದಂತಹ ದೇವಿ ಇವಳು. ಸೊ ಅತ್ಯಂತ ಶಕ್ತಿಶಾಲಿ ದೇವತೆ. ವೈಷ್ಣೋ ದೇವಿಯನ್ನು ನೋಡಿದಾಗ ಸಿಗುವಂತಹ ಭಾಗ್ಯ ನಮಗೆ ಹಾಸನಾಂಬ ತಾಯಿನ ನೋಡಿದ್ರೇ ಸಿಕ್ಕತ್ತೆ. ಸೊ ವರ್ಷಕ್ಕೊಮ್ಮೆ ನಾವು ಪ್ರತಿ ವರ್ಷ ಹಾಸನದವರು ಮಿಸ್ ಮಾಡದೆ ನಮ್ಮ ತಾಯಿ ದರ್ಶನನ ಪಡಿತೀವಿ. ಸೊ ಎಂಟ್ರ್ ಆಗ್ತಿದ್ದಂಗೆ ಒಂದು ಡಿವೈನ್ ವೈಬ್ ಇತ್ತು ದೇವಸ್ಥಾನದಲ್ಲಿ. ಅಷ್ಟೇನು ರಶ್ ಇಲ್ಲದೆ ಇದ್ದಿದ್ದ ಕಾರಣ ನಮಗೆ ದೇವಿ ದರ್ಶನ ತುಂಬಾ ಸುಗಮವಾಗಿ ಆಯಿತು. ಹಾಸನಾಂಬ ದೇವಿ ದರ್ಶನ ಆದ ನಂತರ ಹಾಗೆ ಹಿಂದೆ ಬಂದರೆ ಅಲ್ಲಿ ಎಲ್ಲ ಸಪ್ತಮಾತೃಕೆಯರ ಚಿತ್ರಣವನ್ನು ಹಾಕಿದ್ರು. ಅದನ್ನೆಲ್ಲ ನೋಡಿಕೊಂಡು ಗಣೇಶಂಗೆ ಕೈ ಮುಗಿದು ಸಿದ್ದೇಶ್ವರ ಸ್ವಾಮಿ ದರ್ಶನ ಆಗಲಿಲ್ವಲ್ಲಪ್ಪ ಅಂತ ಹೀಗೆ ಬಂದರೆ ಒಳ್ಳೆ ಡೆಕೋರೇಟಿವ್ ಆಗಿ ಎಲ್ಲ ಥರದ ಹೂವಿನ ಅಲಂಕಾರಗಳನ್ನ ಕಣ್ ತುಂಬಿಕೊಂಡ್ವಿ. ಹಾಗೆ ದೀಪ ಅಲಂಕಾರ, ಈ ಗಣೇಶನ ಮೂರ್ತಿ, ಆ ಗೋಪುರ, ಆ ತಬಲಗಳ ರೀತಿಯಲ್ಲಿ ಹೂವಿನ ಅಲಂಕಾರ ಮಾಡಿದ್ದು ತುಂಬಾ ಸುಂದರವಾಗಿತ್ತು. ಹಾಗೆ ಹೊರಗೆ ಬಂದಿದ್ದ ಹಾಗೇನೆ ನಮಗೆ ದೇವಿಯ ಪ್ರಸಾದ ಕೂಡ ಸಿಕ್ತು. ಪ್ರಸಾದದ ಕ್ಯೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ವರ್ಷ ಜಿಲ್ಲಾಡಳಿತ ನಡೆಸಿರುವಂತಹ ಹಾಸನಾಂಬ ಜಾತ್ರಾ ಮಹೋತ್ಸವ ಅದ್ಭುತ. ಎಲ್ಲ ರೀತಿಯಾದಂತಹ ಫೆಸಿಲಿಟೀಸನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋಣ. ಸೊ ಮುಂದ್ಗಡೆಯಿಂದ ನಮ್ಮ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾವು ಕೂಡ ಒಂದಷ್ಟು ಸೆಲ್ಫಿ ತಗೊಂಡು ಹೀಗೆ ಪಕ್ಕದ ರೋಡಿಗೆ ಬಂದರೆ ಇಲ್ಲಿ ಮಕ್ಕಳು ಆಟ ಆಡೋಕ್ಕೆ ಅಂತೆಲ್ಲ ಸೆಟಪ್ ಹಾಕಿದ್ರು. ಅದು ಕೂಡ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಇದಾಗಿತ್ತು ನನ್ನ ಮಿನಿ ವ್ಲಾಗ್. ಧನ್ಯವಾದ.